ಜೈ ಗುರುದೇವ್. ನಮಸ್ತೆ. 10ನೇ ದಿನದ ಕೃತಜ್ಞತಾ ಹಬ್ಬದ ವಿಡಿಯೋಗೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು 21ನೇ ತಾರೀಕು ಜನವರಿ. ಕಳೆದ 9 ವಿಡಿಯೋಗಳಲ್ಲಿ ಸ್ವಲ್ಪ ದಿನ ನಾವು ಮೊದಲನೇ ವಾರ ರಿಫ್ಲೆಕ್ಷನ್, ಕಣ್ಣನ್ನು ಮುಚ್ಚಿ ಧ್ಯಾನದ ರೀತಿಯಲ್ಲಿ ಗ್ರಾಟಿಟ್ಯೂಡ್ ಅನ್ನ ಅಭ್ಯಾಸ ಮಾಡಿದ್ವಿ. ಕಳೆದ ಒಂದೆರಡು ವಿಡಿಯೋಗಳಲ್ಲಿ ಕೆಲವು ಥಿಯರಿ ಪಾರ್ಟ್ ನೋಡಿದ್ವಿ. ಇವತ್ತಿನ ಸೆಷನ್ ಮತ್ತೆ ನಾವು ಅಭ್ಯಾಸದ ದೃಷ್ಟಿಯಿಂದ ಅನುಕೂಲ ಆಗುವಂತಹ ವಿಡಿಯೋ ಇದೆ. ಅದಕ್ಕೂ ಮುಂಚೆ ಯಾವ ರೀತಿಯ ಅಭ್ಯಾಸ ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಿಳಿಸೋದಕ್ಕೆ ಒಂದು 2 ನಿಮಿಷ ತಗೊಳ್ತೀನಿ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಹರ್ಟ್ ಪೀಪಲ್ ಹರ್ಟ್. ಅಂದ್ರೆ ಯಾರು ಹರ್ಟ್ ಆಗಿರ್ತಾರೋ ಅವರು ಬೇರೆಯವರನ್ನ ಹರ್ಟ್ ಮಾಡ್ತಾರೆ. ಜೀವನದಲ್ಲಿ ಯಾರು ನೊಂದಿರ್ತಾರೋ, ಬೇರೆಯವರಿಂದ ಕಷ್ಟಪಟ್ಟಿರ್ತಾರೋ ಅವರು ಬೇರೆಯವರನ್ನ ನೋಯಿಸುವಂತ ಸಾಧ್ಯತೆ ಇದೆ ಅಂತ. ಸೊ ಬೇರೆಯವರಿಂದ ನೋಯಿಸಲ್ಪಟ್ಟವರು ನಮ್ಗೆ ನೋಯಿಸುವಂತ ಸಾಧ್ಯತೆ ಇದೆ. ನಮ್ಮ ಜೀವನದಲ್ಲಿ ಕೂಡ ಈ ತರಹದ ನೋವಾಗುವಂತಹ ಘಟನೆಗಳು ಆಗಿದ್ದಲ್ಲಿ ಈ ಘಟನೆಗಳಿಗೆ ನಾವು ಹೇಗಪ್ಪ ಕೃತಜ್ಞತೆ ಮಾಡೋದು ಅನ್ನೋದು ನಿಮ್ಗೆ ಡೌಟ್ ಇದ್ರೆ ಇವತ್ತಿನ ವಿಡಿಯೋವನ್ನ ಖಂಡಿತ ನೀವು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ನಮ್ಮ ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆ, ಕಹಿ ಘಟನೆ, ನಾವು ಇದನ್ನ ಮರಿಬೇಕು ಅಂತ ಅನ್ಕೊಂಡಿರುವಂತಹ ಘಟನೆಗಳು, ಅವುಗಳನ್ನ ಹೀಲ್ ಮಾಡೋದಕ್ಕೆ ಇವತ್ತಿನ ಅಭ್ಯಾಸ ಅನುಕೂಲ ಮಾಡಿಕೊಡುತ್ತೆ. ಆ ಘಟನೆಯಲ್ಲಿ ನಮ್ಮ ಜೀವನದಲ್ಲಿ ನಮ್ಗೆ ಏನು ಪಾಠ ಸಿಕ್ಕಿದೆ, ಆ ಘಟನೆಯ ನಂತರ ಅದರ ಪರಿಣಾಮವಾಗಿ ನಾವು ಯಾವ ರೀತಿಯ ವ್ಯಕ್ತಿಯಾಗಿದ್ದೇವೆ ಮತ್ತು ನಾವು ಇತರರ ಜೀವನದಲ್ಲಿ ಯಾವ ರೀತಿಯ ಪಾತ್ರವನ್ನು ವಹಿಸಿದ್ದೇವೆ, ಆ ಘಟನೆಯಿಂದ ನಮ್ಮ ಜೊತೆಗೆ ನಮ್ಮ ಜೊತೆ ಇದ್ದಂತಹ ವ್ಯಕ್ತಿಗಳು ಯಾವ ತರಹದ ಪಾಠಗಳನ್ನು ಕಲಿತಿದ್ದಾರೆ ಇತ್ಯಾದಿಗಳನ್ನೆಲ್ಲ ನಾವು ಪ್ರತಿಬಿಂಬಿಸ್ತಾ ಇವತ್ತಿನ ಅಭ್ಯಾಸವನ್ನ ಮುಂದುವರಿಸಿಕೊಂಡು ಹೋಗೋಣ. ನಾರ್ಮಲ್ ಆಗಿ ಕಣ್ಗಳನ್ನು ಮುಚ್ಚಿಕೊಂಡು ಉಸಿರಾಟದ ಮೇಲೆ ಗಮನವನ್ನು ಕೊಡುತ್ತಾ ನಮ್ಮ ಹಿಂದಿನ ಜೀವನದ ಘಟನೆಯನ್ನ ಒಂದೊಂದಾಗಿ ನೆನಪು ಮಾಡಿಕೊಳ್ತಾ ಅದಕ್ಕೆ ಹೊಂದಿಕೊಂಡ ಹಾಗೆ ಬೇರೆ ಬೇರೆ ದೃಷ್ಟಿಕೋನಗಳಿಂದ ಅದೇ ಘಟನೆಯನ್ನ ನೋಡೋಣ. ಆಕ್ಟಿವ್ಲಿ, ಪ್ಯಾಸಿವ್ಲಿ. ಆಕ್ಟಿವ್ ಅಂತಂದ್ರೆ ಈ ಘಟನೆ ಈಗ ನಡೀತಾ ಇದೆ ಅಂತ ಅಂದುಕೊಂಡು ಅದನ್ನ ಅನುಭವಿಸುವಂಥದ್ದು. ಪ್ಯಾಸಿವ್ ಅಂತಂದ್ರೆ ದೂರದಿಂದ ಯಾವುದೋ ಒಂದು ಫಿಲಂ ನೋಡೋ ತರ ಆ ಘಟನೆ ನಡೀತಾ ಇದೆ, ನೀವು ಕೂಡ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದೀರಿ, ವ್ಯವಹಾರಗಳು ನಡೀತಾ ಇದೆ, ನಿಮ್ಮನ್ನ ಯಾರೋ ಅವಮಾನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಆಗಿ ಬಿದ್ರಿ, ಇತ್ಯಾದಿ ಇತ್ಯಾದಿ ಯಾವುದೇ ರೀತಿಯ ಘಟನೆ ಇದ್ರೂ ಕೂಡ ಅದನ್ನ ಮನಸ್ಸಲ್ಲಿ ನೋಡ್ಕೊಳ್ಳಿ. ಆಕ್ಟಿವ್ಲಿ ಮಾಡೋದಿಕ್ಕೆ ಕಷ್ಟ ಆಯ್ತು ಅಂತಂದ್ರೆ ಆ ಘಟನೆಯನ್ನ ದೂರದಿಂದ ನೋಡೋ ತರ ಅಭ್ಯಾಸ ಮಾಡಿ. ಈ ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಪ್ರಾಕ್ಟೀಸ್ ನಿಲ್ಲಿಸ್ಬೇಕು ಅಂತ ಅನ್ಸಿದ್ರೆ ನೀವು ನಿಲ್ಲಿಸಬಹುದು, ಪರವಾಗಿಲ್ಲ. ಇತರ ಪ್ರಾಕ್ಟೀಸಸ್ಗಳನ್ನ ನೀವು ಕಂಟಿನ್ಯೂ ಮಾಡ್ಬೋದು. ಮನಸ್ಸಿನಲ್ಲಿರುವಂತಹ ಕಳೆ ಏನಿದೆ, ಕಸ, ಅದನ್ನ ಆಚೆ ಹಾಕುವಂತಹ ಒಂದು ಪ್ರಯತ್ನ. ಆದ್ರೆ ಒಂದೇ ಸಲಕ್ಕೆ ಇದು ಜಾಸ್ತಿ ಅಂತ ನಿಮ್ಗೆ ಅನ್ಸಿದ್ರೆ ಪರವಾಗಿಲ್ಲ, ಸ್ಟೆಪ್ ಬೈ ಸ್ಟೆಪ್ ತಗೊಳ್ಳಿ. ಜರ್ನಲಿಂಗ್ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಈ ಹಿಂದೆ ಮಾಡಿದಂತಹ 7 ದಿವಸದ ಫಸ್ಟ್ 7 ದಿವಸದ ಅಭ್ಯಾಸಗಳೇನಿದೆ ಅದನ್ನ ಮತ್ತೊಂದು ಸಾರಿ ರಿಪೀಟ್ ಮಾಡ್ಬೋದು. 7ನೇ ದಿವಸದ ಅಭ್ಯಾಸದಲ್ಲಿ ನಾವು ಮೊದಲ 6 ದಿನ ಮಾಡಿದಂತಹ ಅಭ್ಯಾಸದ ಪೂರ್ತಿ ಸಮರಿ ತರ ಮಾಡಿದ್ದಿದೆ, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು ಇವತ್ತಿಗೆ. ಬಟ್ ಅದರ್ವೈಸ್ ಈ ಪ್ರಾಕ್ಟೀಸ್ನಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆಗಳು ಕೂಡ ಒಳ್ಳೆಯ ರೀತಿಯಿಂದ ನಿಮ್ಗೆ ಅನುಭವವನ್ನ ಕೊಡ್ಲಿಕ್ಕೆ ಇವತ್ತಿನ ಪ್ರಾಕ್ಟೀಸು ನಿಮ್ಗೆ ಅನುಕೂಲ ಆಗತ್ತೆ. I hope ನಿಮ್ಗೆ ಈ ಇವತ್ತಿನ ಅಭ್ಯಾಸ ಅನುಕೂಲ ಮಾಡ್ತದೆ. ಅದರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಗೆ ಕಾರಣ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಇವತ್ತಿನ ಅಭ್ಯಾಸವನ್ನ ಪ್ರಾರಂಭ ಮಾಡೋಣ. ಹಾಯಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ. ನಮ್ಮ ಗಮನ ಉಸಿರಾಟದ ಮೇಲೆ. ನಮ್ಮ ಗಮನ ಉಸಿರಾಟದ ಮೇಲೆ ಹೋದಷ್ಟು ಉಸಿರಾಟದ ಗತಿ ನಿಧಾನ ಆಗ್ತಾ ಇರೋದನ್ನ ಗಮನಿಸಿ. ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ಮುಂದುವರಿಸಿ. ಇನ್ನ ಒಂದು 3-4 ಉಸಿರಾಟ ಮಾಡೋಣ. ಸಹಜ ದೀರ್ಘ ಉಸಿರಾಟ.
ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ಉಸಿರು ಒಳಗಡೆ ಹೋಗುವಾಗ ತಣ್ಣನೆಯ ಗಾಳಿ ನಿಮ್ಮ ಶ್ವಾಸಕೋಶವನ್ನ ತಲುಪುತ್ತಿದೆ. ಉಸಿರು ಹೊರಗಡೆ ಹೋಗುವಾಗ ಬಿಸಿ ಗಾಳಿ ಮೂಗಿನ ಮುಖಾಂತರ ಹೊರಗಡೆ ಹೋಗ್ತಾ ಇದೆ. ಅದನ್ನ ಗಮನಿಸಿ. ಉಸಿರು ಹೊರಗಡೆ ಹಾಕುವಾಗ ಯಾವುದೇ ರೀತಿಯ ಒತ್ತಡ, ಆತಂಕ ಇತ್ಯಾದಿ ಎಲ್ಲವೂ ಕೂಡ ಉಸಿರಿನ ಮೂಲಕ ಹೊರಗೆ ಹಾಕಿ ನಿಮ್ಮ ಮನಸ್ಸು ವರ್ತಮಾನದಲ್ಲಿ ಇರಲಿ. ಈಗ ನಿಧಾನಕ್ಕೆ ನಿಮ್ಮ ಜೀವನದಲ್ಲಿ ನಡೆದಂತಹ ಯಾವುದೋ ಒಂದು ಕಹಿ ನೆನಪು, ಇದನ್ನು ನೀವು ಮರಿಬೇಕು ಅಂತ ಅನ್ಕೊಂಡಿರುವಂಥದ್ದು, ಆ ಒಂದು ಘಟನೆಗೆ ನಿಮ್ಮ ಮನಸ್ಸು ಹೋಗ್ಲಿ. ನಿಧಾನಕ್ಕೆ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾ ನಿಮ್ಮ ಮನಸ್ಸು ನಿಮ್ಮ ಲೈಫಲ್ಲಿ ನೀವು ಮರಿಬೇಕು ಅಂತ ಅನ್ಕೊಂಡಿರುವಂತಹ ಒಂದು ಘಟನೆಯನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ಆ ಘಟನೆಯನ್ನ ಇನ್ನೊಂದು ಬಾರಿ ಜೀವಿಸಿ, ನಿಮ್ಮ ಜೊತೆಗೆ ಯಾರ್ಯಾರಿದ್ದಾರೆ ಅದನ್ನ ಗಮನಿಸಿ, ನಿಮ್ಮ ಮನೋಸ್ಥಿತಿ ಹೇಗಿದೆ, ಆ ಘಟನೆಯ ಹಿಂದೆ ಮುಂದೆ ಏನೇನು ಇತರ ಘಟನೆಗಳು ನಡೀತಾ ಇದೆ ಅದೆಲ್ಲವನ್ನ ಗಮನಿಸಿ. ಛೇ, ಇದು ನನ್ನ ಲೈಫಲ್ಲಿ ನಡಿಬಾರ್ದಾಗಿತ್ತು, ಅದೇ ನಡೆದೋಗಿದೆ, ಏನಪ್ಪ ಮಾಡೋದು ಅನ್ನುವಂಥ ಘಟನೆ, ಅದನ್ನ ದೂರದಿಂದ ನೋಡಿ, ಒಂದು ಸಿನಿಮಾ ತರ ನೋಡಿ. ಸಾಧ್ಯ ಆದ್ರೆ ಆ ಸಿನಿಮಾದ ಒಳಗಡೆ ಹೊಕ್ಕು ಆ ಭಾವನೆಗಳನ್ನ ಒಂದು ಬಾರಿ ಅನುಭವಿಸಿ. ಕಣ್ಣಲ್ಲಿ ನೀರು ಬಂದ್ರೆ ಅದು ಸಹಜ, ಪರವಾಗಿಲ್ಲ, ಅದನ್ನ ತಡೆ ಹಿಡಿಬೇಡಿ. ಆ ಘಟನೆಯಲ್ಲಿ ಯಾವ ತರಹದ ಬೆಳಕಿದೆ, ಯಾವೆಲ್ಲ ರೀತಿಯ ಶಬ್ದಗಳು ನಿಮಗೆ ಕೇಳಿಸ್ತಾ ಇದೆ ಅದೆಲ್ಲವನ್ನ ಗಮನಿಸಿ.
ಮನಸ್ಸಿಗೆ ಪೂರ್ತಿ ಸ್ಪಷ್ಟತೆ ಬಂತು ಅಂತ ಆದ ನಂತರ ಈಗ ನಾವು ಆ ಘಟನೆಯಲ್ಲಿ ನಡೆದಂತಹ ಧನಾತ್ಮಕ ಅಂಶಗಳ ಕಡೆಗೆ ನಮ್ಮ ಗಮನವನ್ನ ಕೊಡೋಣ. ಮೊದಲನೇದಾಗಿ, ಈ ಘಟನೆ ನಿಮ್ಮ ಲೈಫಲ್ಲಿ ನಡೆದಿದ್ದಕ್ಕೆ ಯಾವೆಲ್ಲ ರೀತಿಯ ಪಾಠ ನೀವು ಕಲ್ತ್ರಿ ಅದನ್ನ ಮನಸ್ಸಿಗೆ ತಂದ್ಕೊಳ್ಳಿ. 1, 2, 3 ಇತ್ಯಾದಿ ನಂಬರಿಂಗ್ ಕೊಡ್ತಾ ಹೋಗಿ. ಯಾವೆಲ್ಲ ರೀತಿಯಲ್ಲಿ ನಿಮ್ಗೆ ಇದು ಪಾಠದ ರೀತಿ ಕೆಲಸ ಆಯ್ತು ಈ ಒಂದು ಘಟನೆ, ಅದನ್ನ ಮನಸ್ಸಿಗೆ ತಂದ್ಕೊಳ್ಳಿ. ಒಂದು ನಿಮಿಷ ಸಮಯ ತಗೊಂಡು ಮತ್ತೆ ಮತ್ತೆ ರಿವ್ಯೂ ಮಾಡಿ ಈ ಘಟನೆಯಿಂದ ನೀವೇನು ಕಲ್ತ್ರಿ. ಇದರಿಂದಾಗಿ ಯಾವ ಸಾಮರ್ಥ್ಯ ನಿಮ್ಮಲ್ಲಿ ನೀವು ಕಂಡುಕೊಂಡ್ರಿ ಅದನ್ನ ಗಮನಿಸಿ. ಅದಕ್ಕೋಸ್ಕರ ನೀವು ಕಲ್ತಂತಹ ಪಾಠಕ್ಕೋಸ್ಕರ ಇವಾಗ ಕೃತಜ್ಞರಾಗಿರೋಣ. ಈ ಪ್ರಕ್ರಿಯೆಯಲ್ಲಿ ನೀವು ಒಬ್ಬ ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟಿದ್ದೀರಿ. ನಿಮ್ಮಲ್ಲಿ ಹೊಸ ಹುರುಪು, ಉಲ್ಲಾಸ, ಉತ್ಸಾಹ ಬಂದಿದೆ. ಕಷ್ಟಗಳನ್ನ ಎದುರಿಸುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಬಂದಿದೆ, ಇತ್ಯಾದಿ ಇತ್ಯಾದಿ. ಎಲ್ಲ ಧನಾತ್ಮಕ ಅಂಶಗಳ ಕಡೆಗೆ ನಮ್ಮ ಗಮನ ಹೋಗ್ಲಿ.
ಈಗ ಎರಡನೆಯ ಭಾಗವಾಗಿ ಈ ಘಟನೆಯಿಂದ ಇತರರ ಜೀವನದಲ್ಲಿ ನೀವು ಯಾವ ಪಾತ್ರವನ್ನ ವಹಿಸ್ತಾ ಇದ್ದೀರಿ, ಅವರಿಂದ ಯಾವ ರೀತಿಯ ಪಾಠಗಳು ಕಲೀಲಿಕ್ಕೆ ಸಾಧ್ಯ ಆಯಿತು, ನಿಮ್ಮಿಂದಾಗಿ ಅವರು ಯಾವ ಪಾಠಗಳನ್ನ ಕಲ್ತರು, ಅದರಿಂದಾಗಿ ಅವರಿಗೆ ಏನು ಅನುಕೂಲ ಆಯಿತು, ಅದನ್ನ ಕೂಡ ಮನಸ್ಸಿಗೆ ತಂದ್ಕೊಳ್ಳಿ. ಒಂದು ರೀತಿಯಲ್ಲಿ ನೀವು ಅವರಿಗೆ ಸಹಾಯ ಮಾಡಿದ್ದೀರಿ. ಆ ಕ್ಷಣ ನಿಮ್ಗೆ ನೋವಾದ್ರೂ ಕೂಡ ಆ ಘಟನೆ ಇನ್ನೊಬ್ಬ ವ್ಯಕ್ತಿಗೆ ಸಹಾಯಕ ಆಗಿದೆ, ಅದನ್ನ ಮನಸ್ಸಿಗೆ ತಂದುಕೊಳ್ಳಿ. ಈ ಪೂರ್ತಿ ಪ್ರಯಾಣವನ್ನ ಇನ್ನೊಂದು ಸಾರಿ ಅವಲೋಕನ ಮಾಡಿಕೊಳ್ಳಿ. ನೀವು ಪಟ್ಟಂತಹ ಕಷ್ಟಗಳು, ಅಡೆತಡೆಗಳಿಂದ ಮೇಲಕ್ಕೆದ್ದು ನಿಮ್ಮ ಜೀವನದಲ್ಲಿ ನೀವು ಉನ್ನತಿಯನ್ನ ಕಂಡುಕೊಂಡಿರುವುದು ಇತ್ಯಾದಿಗಳೆಲ್ಲಕ್ಕೆ ನಾವು ಕೃತಜ್ಞರಾಗಿರೋಣ. ನಾವು ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟಿದ್ದೇವೆ. ಇತರರ ಜೀವನದಲ್ಲಿ ಕೂಡ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಇವೆಲ್ಲ ವಿಚಾರವನ್ನ ಮನಸ್ಸಿಗೆ ತಂದುಕೊಳ್ತಾ ಈ ಪೂರ್ತಿ ಪ್ರಯಾಣಕ್ಕೆ ನಾವು ಕೃತಜ್ಞರಾಗಿರೋಣ. ಈಗ ಕೊನೆಯದಾಗಿ, ಯಾವುದಾದ್ರೂ ಸಂದರ್ಭದಲ್ಲಿ ನೀವು ಯಾರನ್ನಾದ್ರೂ ಕ್ಷಮಿಸ್ಬೇಕು ಅಂತ ಇದ್ರೆ ಈ ಕ್ಷಣ ಅವ್ರನ್ನ ಕ್ಷಮಿಸೋದಿಕ್ಕೆ ಉಪಯೋಗಿಸ್ಕೊಳ್ಳೋಣ. ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಬರ್ಡನ್ ಇಟ್ಕೊಳ್ಳೋದು ಬೇಡ. ಆ ಭಾರ ನಮ್ಮಲ್ಲಿ ನಾವು ಹೊತ್ತುಕೊಂಡು ಓಡಾಡೋದು ಬೇಡ. ಅದನ್ನ ಈ ಕ್ಷಣ ನಾವು ಕ್ಷಮಿಸಿ ಬಿಡೋಣ. ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನ ನಾವು ಕ್ಷಮಿಸ್ಕೊಳ್ಳೋಣ. ಆ ಕ್ಷಣ ನಾನು ಏನ್ ಮಾಡ್ಬೋದಾಗಿತ್ತೋ ಅದಷ್ಟು ಮಾಡಿದ್ದೀನಿ, ಆದ್ರೆ ಇವಾಗ ನಂಗೆ ಗೊತ್ತಾಗ್ತಾ ಇದೆ ನಾನು ಮಾಡಿದ ತಪ್ಪು ಅಂತ, ಅದರಿಂದಾಗಿ ಅದಕ್ಕೆ ಕ್ಷಮೆಯನ್ನ ಕೋರ್ತಾ ಇದ್ದೇನೆ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಈಗ ನಿಧಾನಕ್ಕೆ ನಾವು ಸಹಜ ಸ್ಥಿತಿಗೆ ಬರಲು ಮಾನಸಿಕವಾಗಿ ಸಿದ್ಧರಾಗೋಣ. ನಾನು 1ರಿಂದ 5 ಎಣಿಸ್ತಾ ಬರ್ತೇನೆ. 5 ಎಣಿಸೋ ಹೊತ್ತಿಗೆ ನೀವು ಖುಷಿಯಿಂದ ಇರ್ತೀರಿ, ರಿಲ್ಯಾಕ್ಸ್ ಆಗಿರ್ತೀರಿ, ಆರಾಮಾಗಿರ್ತೀರಿ. ಒಂದು ರೀತಿಯ ಆತ್ಮತೃಪ್ತಿಯ ಭಾವ ನಿಮ್ಮಲ್ಲಿ ಇರ್ತದೆ. 1, ನೀವು ಕುಳಿತಿರುವಂತಹ ಪರಿಸರವನ್ನ ಮಾನಸಿಕವಾಗಿ ಗಮನಿಸಿ. ನಿಮ್ಮ ದೇಹವನ್ನ ಮಾನಸಿಕವಾಗಿ ಗಮನಿಸಿ. 2, ನಿಮ್ಮ ಗಮನ ಉಸಿರಾಟದ ಕಡೆಗೆ.
3, ನಿಧಾನಕ್ಕೆ ನಿಮ್ಮ ಬೆರಳುಗಳನ್ನ ಅಲ್ಲಾಡಿಸುತ್ತಾ ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ಎದೆ ಹತ್ರ ಇಟ್ಕೊಳ್ಳೋಣ. ತಲೆಯನ್ನು ಸ್ವಲ್ಪ ಬಾಗಿಸೋಣ. ನಮಗೆ ಈ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಣ. With this attitude of gratitude, ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವನೆ ಇಟ್ಟುಕೊಳ್ಳುತ್ತಾ, let us slowly, steadily, ನಿಧಾನಕ್ಕೆ ಕಣ್ಗಳನ್ನು ತೆರೆಯಲು ಮಾನಸಿಕವಾಗಿ ಸಿದ್ಧರಾಗಿ. 4, ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿ. 5, ಕೈಗಳನ್ನ ಕಣ್ಗಳ ಮೇಲೆ ಇಟ್ಕೊಳ್ಳೋಣ. ಕೈಗಳಿಂದ ಬರುತ್ತಿರುವ ಶಾಖ ಶಕ್ತಿಯನ್ನ ಕಣ್ಣಿಗೆ ಕೊಟ್ಟು ನಿಧಾನಕ್ಕೆ ಕೈಗಳನ್ನು ನೋಡುತ್ತಾ ಕಣ್ಗಳನ್ನ ತೆರೆಯೋಣ. ಇವತ್ತಿನ ಅಭ್ಯಾಸದ ನಂತರ ನಿಮ್ಗೆ ಏನನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕೋದನ್ನ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ನೀವು ಬಂದಿದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೇನೆ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾಳೆ ದಿನದ ವಿಡಿಯೋ ಮತ್ತೆ ನಿಮ್ಮನ್ನ ನಾನು ಸಿಗ್ತೀನಿ. ಕಮೆಂಟ್ ಸೆಕ್ಷನ್ ಅಲ್ಲಿ 10ನೇ ದಿನದ ಪ್ರಾಕ್ಟೀಸ್ ಮುಗ್ದಿದೆ ಅಂತ ಕೂಡ ಖಂಡಿತವಾಗಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಕಮೆಂಟ್ ಅನ್ನ ನೋಡೋದಿಕ್ಕೆ ನಾನು ಕಾತುರದಿಂದ ಕಾಯ್ತಾ ಇರ್ತೇನೆ. ಹಾಗೇನೆ ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ನಮಸ್ತೆ, ಜೈ ಗುರುದೇವ್, ಧನ್ಯವಾದಗಳು.